ವೀಕ್ಷಕರೇ, ನಮ್ಮ ದೇಶದಲ್ಲಿ ಎಂತೆಂಥ ನೀಚರಿದ್ದಾರೆ, ಎಂತೆಂಥ ಹೊಲಸು ಮನಸ್ಥಿತಿಗಳಿದಾವೆ ಅಂತ ಅಂದ್ರೆ, ಮೊನ್ನೆ ಪೆಹಲ್ಗಾಮ್ನಲ್ಲಿ ಅಟ್ಯಾಕ್ ಆಗುತ್ತೆ, ಉಗ್ರರ ಅಟ್ಯಾಕ್ ಆಗುತ್ತೆ. ಆ ಅಟ್ಯಾಕ್ನಲ್ಲಿ ಬರೋಬ್ಬರಿ ಇಪ್ಪತ್ತೆಂಟು ಜನರನ್ನ ಉಗ್ರರು ಹತ್ಯೆ ಮಾಡ್ತಾರೆ. ಅದರಲ್ಲಿ ಬಹಳ ಪ್ರಮುಖವಾಗಿ ನಮ್ಮ ಕರ್ನಾಟಕದ ಶಿವಮೊಗ್ಗದ ಮಂಜುನಾಥ್ ಅವರು ಕೂಡ ಹತ್ಯರಾಗ್ತಾರೆ. ಅವರ ಪತ್ನಿಯಲ್ಲಿ ಗೋಳಾಡ್ತಾರೆ, ಅಳ್ತಾರೆ. ಪಾಪ ಇನ್ನೇನ್ ಮಾಡೋದಕ್ಕೆ ಸಾಧ್ಯ, ಆಕೆಯ ಕೈಯಿಂದ ಗಂಡನನ್ನ ಉಳಿಸಿಕೊಳ್ಳೋದಕ್ಕೆ ಆಗಲಿಲ್ಲ. ಆಕೆಯ ಮಗನಿಗೋಸ್ಕರ ಗಟ್ಟಿಯಾಗಿ ಪಾಪ ಪಲ್ಲವಿ ಅವರು ಇಲ್ಲಿವರೆಗೂ ಬರ್ತಾರೆ. ಬಂದಾದ ನಂತರ ಮಾಧ್ಯಮಗಳಿಗೆ ಅಲ್ಲಿನ ಪರಿಸ್ಥಿತಿಯನ್ನ ವಿವರಿಸ್ತಾರೆ. ಯಾವ ರೀತಿಯಾಗಿ ಉಗ್ರರು ಬಂದ್ರು, ಯಾವ ರೀತಿಯಾಗಿ ಹೊಡೆದು ಹಾಕಿದ್ರು, ಏನೆಲ್ಲ ಮಾತನಾಡಿದ್ರು ಆ ಕ್ಷಣಕ್ಕೆ, ಇವರ ಒಂದು ಕೋಪ, ಇವರ ನೋವು ಯಾವ ರೀತಿಯಾಗಿತ್ತು ಎಲ್ಲವನ್ನು ಹೇಳ್ಕೊಂಡ್ರು. ಅವರ ಮಾತುಗಳನ್ನ ಕೇಳಿಸಿಕೊಂಡಂತ ಕೆಲವೊಂದಿಷ್ಟು ಕ್ರಿಮಿಗಳು, ಕೆಲವೊಂದಿಷ್ಟು ಜನ ಕಿಡಿಗೇಡಿಗಳು, ಹೊಲಸು ಮನಸ್ಥಿತಿಯವರು ಕಮೆಂಟ್ ಮಾಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ, ನಿನಗೆ ಗಂಡನನ್ನ ಕಳ್ಕೊಂಡಂತ ನೋವೇ ಇಲ್ಲ, ನಿನಗೆ ಬಹಳ ಸಂತೋಷವಾಗಿದೆಯಾ, ಸರ್ಕಾರ ಕೊಟ್ಟಂತ ಹತ್ತು ಲಕ್ಷ ರೂಪಾಯಿಯನ್ನ ನೀನು ತೆಗೆದುಕೊಂಡು ಎಂಜಾಯ್ ಮಾಡ್ತೀಯಾ, ಹಾಗೆ ಹೀಗೆ ಬಹಳ ಕೀಳಾಗಿ ಕಮೆಂಟ್ ಮಾಡಿದಾರ್ರಿ, ಬಹಳ ಅಸಹ್ಯವಾಗಿ. ನಿಜಕ್ಕೂ ನೋವಾಗುತ್ತೆ. ಒಂದು ಹೆಣ್ಣು ಮಗಳು ತನ್ನ ಗಂಡನನ್ನ ಕಳ್ಕೊಂಡಿದ್ದಾರೆ, ಆಕೆ ಎಷ್ಟು ನೋವಿನಲ್ಲಿದ್ದಾರೆ ಅನ್ನೋದನ್ನ ಯಾರೂ ಲೆಕ್ಕಿಸಿಲ್ಲ. ಕೆಲವೊಂದಿಷ್ಟು ಜನ ಕ್ರಿಮಿಗಳು ಕಮೆಂಟ್ ಮಾಡಿದಾರಲ್ಲ, ಅವರು ಎಷ್ಟೊಂದು ನೋವಿನಲ್ಲಿದ್ದಾರೆ ಪಾಪ. ಲಿಟ್ರಲಿ ಇನ್ನು ಮುಂದೆ ಜೀವನ ಹೆಂಗೆ ಅಂತ ಹೇಳಿ ಅವ್ರು ಒದ್ದಾಡ್ತಾ ಇದ್ದಾರೆ. ಆದ್ರೆ ಒಬ್ಬ ಮಗ ಇದ್ದಾನೆ ಅವ್ರಿಗೆ, ಮಗ ಇದ್ದಾನೆ. ಆ ಮಗನಿಗೋಸ್ಕರ ಅವರು ಬದುಕಲೇಬೇಕಾದಂತ ಅನಿವಾರ್ಯತೆ ಇದೆ. ಜೊತೆಗೆ ಅವ್ರು ಹೇಳ್ತಾ ಇದ್ರು, ಪಲ್ಲವಿ ಅವರು, ಆ ಉಗ್ರಗಾಮಿಗಳು ತಮ್ಮ ಗಂಡನನ್ನ ಹೊಡೆದಾಗ ಅಥವಾ ಕೊಂದಂತಹ ಸಂದರ್ಭದಲ್ಲಿ ನಮ್ಮನ್ನು ಸಾಯಿಸಿ ಬಿಡಿ ಈಗ್ಲೇ, ಅವರಿಲ್ಲದೆ ನನಗೆ ಬದುಕಕ್ಕಾಗಲ್ಲ ಅಂತ ಹೇಳ್ತಾರಂತೆ. ಆಗ ಉಗ್ರರು ಅವರನ್ನ ಏನೂ ಮಾಡದೆ ಅಲ್ಲಿಂದ ಹೋಗ್ತಾರೆ. ಎಲ್ಲವನ್ನು ಡೀಟೇಲ್ ಆಗಿ ಹೇಳಬೇಕಾದಂತಹ ಸಂದರ್ಭದಲ್ಲಿ ಇಡೀ ಜಗತ್ತಿಗೆ ಹೇಳ್ತಾ ಇದ್ದಾರೆ ಅವರು. ಆದ್ರೆ ಅವರ ಮಾತುಗಳನ್ನ ಕೇಳಿಸಿಕೊಂಡಂತ ಕೆಲವೊಂದಿಷ್ಟು ಕ್ರಿಮಿಗಳು ಬಹಳ ಅಸಹ್ಯವಾಗಿ, ಅಶ್ಲೀಲವಾಗಿ ಅವರ ವಿರುದ್ಧ ಮಾತನಾಡ್ತಾರೆ. ಎಷ್ಟು ನೋವಾಗಬಹುದು ಆಕೆಗೆ. ಒಂದು ಕಡೆ ಗಂಡನನ್ನ ಕಳ್ಕೊಂಡಂತ ನೋವು, ಮತ್ತೊಂದು ಕಡೆ ತಾವು ತಮ್ಮ ಮಗ ಅನಾಥರಾಗ್ಬಿಟ್ರಲ್ಲ ಅನ್ನೋ ನೋವು, ಮತ್ತೊಂದು ಕಡೆ ಮುಂದೆ ಹೆಂಗಪ್ಪ ಜೀವನ ಅನ್ನೋ ನೋವು. ಇದೆಲ್ಲದರ ನಡುವೆ ಇಂಥ ಕ್ರಿಮಿಗಳ ಕ್ರಿಮಿಗಳು ಮಾಡುವಂಥ ಕಮೆಂಟ್ಗಳಿಂದ ನೋವು. ಅವರೆಲ್ಲಾನು ನೋಡಿದ್ದಾರೆ. ಈಗ ಮಾತನಾಡಬೇಕಾದ್ರೆ ಹೇಳ್ತಾರೆ, ಸರ್ ನಾನೇನೂ ಮಾತನಾಡಲ್ಲ, ನಮಗೇನೂ ಬೇಡ, ನಾವು ಯಾರ ಮುಂದೆನೂ ಮಾತನಾಡಲ್ಲ, ನಮ್ಮನ್ನು ಕೇಳಕ್ಕೆ ಹೋಗಬೇಡಿ, ಎಲ್ಲರೂ ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗೆ ಬಹಳ ನೋವಾಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಪಲ್ಲವಿ ಅವರು ಹೇಳ್ತಾರೆ. ಜಸ್ಟ್ ಇಮ್ಯಾಜಿನ್ ಅವ್ರು ಎಷ್ಟು ನೊಂದಿರಬಹುದು, ಎಷ್ಟು ಅತ್ತಿರಬಹುದು, ಒಳಗೊಳಗೆ ಎಷ್ಟು ಸಂಕಟ ಪಡ್ತಾ ಇರಬಹುದು ಅಂತ ಹೇಳಿ. ಒಂದು ಹೆಣ್ಣಿಗೆ ಗಂಡ ಇಲ್ಲ ಅಂತ ಅಂದ್ರೆ ಅವ್ರು ಎಷ್ಟು ಕಷ್ಟ ಪಡ್ತಾ ಇರಬಹುದು. ಆದ್ರೂ ಕೂಡ ಅದನ್ನ ಅರ್ಥ ಮಾಡ್ಕೊಳ್ಳದೆ ಕೆಲವೊಂದಿಷ್ಟು ನಮ್ಮ ಸಮಾಜದಲ್ಲಿರುವಂತ ಹೊಲಸು ಬುದ್ಧಿಯ ಜನ ಆಕೆಯ ವಿರುದ್ಧ ಅಶ್ಲೀಲವಾಗಿ ಕಮೆಂಟ್ ಮಾಡ್ತಾರೆ, ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಾರೆ ಅಂತ ಅಂದ್ರೆ ನಿಜಕ್ಕೂ ನೋವಾಗುತ್ತೆ. ಅವರಿಗೋಸ್ಕರ ಈ ಕಾರ್ಯಕ್ರಮ, ಇದೇ ವಿಚಾರಕ್ಕೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಇದೇ ಈ ಹೊತ್ತಿನ ವಿಶೇಷ, ಕ್ಷಮಿಸಿ ಬಿಡಿ ಪಲ್ಲವಿ. ಇಷ್ಟೆಲ್ಲ ಆದ ನಂತರ ನಾವು ಯಾಕೆ ಈ ಕ್ಷಮಿಸಿ ಬಿಡಿ ಪಲ್ಲವಿ ಅನ್ನೋ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅಂತ ಅಂದ್ರೆ, ಪಾಪ ಹೆಣ್ಣು ಮಗು ಬಹಳ ನೊಂದು ಬಿಟ್ಟಿದೆ. ಇವತ್ತಿಗೂ ಕೂಡ ಇವತ್ತಿಗೂ ಕೂಡ ಸಂಕಟ ಪಡ್ ಪಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ರು, ನನಗೆ ಕಾಮೆಂಟ್ ಮುಖೇನ ಬಹಳ ಅವಮಾನ ಮಾಡ್ತಾ ಇದ್ದಾರೆ ಸರ್, ನಾನು ಮಾತಾಡಲ್ಲ, ನನ್ನನ್ನ ಬಿಟ್ಟು ಬಿಡಿ ಸಾಕು, ಇನ್ನು ಮುಂದೆ ನಾನು ಎಲ್ಲೂ ಕೂಡ ಮಾತಾಡಲ್ಲ, ಏನು ಹೇಳಿಕೆ ಕೊಡಲ್ಲ ಅಂತ ಹೇಳಿ. ಅಂದ್ರೆ ಅಷ್ಟು ನೊಂದಿದ್ದಾರೆ. ಹಾಗಾದ್ರೆ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಏನೆಲ್ಲ ಹೇಳಿದ್ರು ಪಲ್ಲವಿ ಅವರು, ಅದನ್ನ ಒಂದ್ಸರಿ ನೋಡ್ಕೊಂಡು ಬನ್ನಿ.
ಇಲ್ಲ, ಹಿಂಗೆ ಇವ್ರು ಪೊಲೀಸ್ ಕಾನ್ಸ್ಟೇಬಲ್ಸೇ ಇಬ್ಬರು ಬಂದು ಬರ್ತಾರೆ, ಮನೇಲಿ ಇರ್ತೀರಲ್ಲ ಅಂತ ಹೇಳಿದರು.
ಹಾಂ ಮೇಡಮ್, ಎರಡು ಕ್ಲಾರಿಫಿಕೇಶನು. ಅವತ್ತಿನ ದಿನ ಪಹಲ್ಗಾಮಿಗೆ ಹೋಗಿದ್ರಲ್ಲ ನೀವು, ಯಾವ ಸಮಯಕ್ಕೆ ಹೋಗಿದ್ರಿ? ಎಂಟರ ಆದ ಎಷ್ಟೊತ್ತಿಗೆ ಅಂತ ಅಲ್ಲಿ?
ನಾವು ಪೆಹಲ್ಗಾಮ್ ತಲುಪಿದ್ದು ಹನ್ನೆರಡೂವರೆ ಅಂದಾಜು, ಮಧ್ಯಾಹ್ನ ಹನ್ನೆರಡೂವರೆ.
ಮಧ್ಯಾಹ್ನ. ಹಾಂ, ಘಟನೆ ನಡೆದಿದ್ದ ಸಮಯ?
ನಾವು ಅಲ್ಲಿ ಮೇಲ್ಗಡೆ ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟು ಒಂದೂವರೆ, ಒಂದು ಮುಕ್ ಒಂದು ನಲ್ವತ್ತು ಆ ಟೈಮ್ ಆಗಿರ್ಬೋದು.
ಹಾಂ,
ಎಕ್ಸಾಕ್ಟ್ ಟೈಮ್ ವಾಚ್ ನೋಡಿಲ್ಲ, ಬಟ್ ಆಲ್ಮೋಸ್ಟ್ ಆ ಟೈಮ್.
ಒಂದೂವರೆ. ಅಲ್ಲಿ ಎಷ್ಟೊತ್ತಿಗೆ, ಅಲ್ಲಿ ಎಷ್ಟೊತ್ತು ತನಕ ರೀಚ್ ಆಗಿದ್ರಿ ನೀವು ಅಲ್ಲಿ?
ಅದೇ ಮೇಲ್ಗಡೆ ಇದು ಬೇಸರನ ಅಲ್ಲಿ ತಲುಪುವಷ್ಟೊತ್ತಿಗೆ ಒಂದೂವರೆ, ಒಂದು ಮುಕ್ಕಾಲು ಇರ್ಬೋದು.
ಹಾಂ, ಎಷ್ಟೊತ್ತಿದ್ರಿ ಮೇಡಮ್ ಅಲ್ಲಿ ಆ ಜಾಗದಲ್ಲಿ?
ಅಲ್ಲಿ
ಎಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರಿ?
ಅಲ್ಲಿ ಹೋಗು ಜಸ್ಟ್ I ಇಳಿದು, ಕುದುರೆಯಿಂದ ಇಳಿದು ಐದು ನಿಮಿಷಕ್ಕೆ ಇದು ಆಗಿರೋದು ದಾಳಿ. ಆಲ್ಮೋಸ್ಟ್ ನಾವಲ್ಲೊಂದು ಎರಡು ಒನ್ ಅವರ್ ಅಲ್ಲಿದ್ವಿ ಮೇಲ್ಗಡೆನೆ.
ಒಂದು ಮುಕ್ಕಾಲು, ಎರಡು ಗಂಟೆ. ಹಾಂ
ನಮಗೆ ಅದೇ ಏನು ಹೆಲ್ಪ್ ಸಿಗಲಿಲ್ಲ ಅಂತ ಹೇಳಿದ್ನಲ್ಲ, ಆಲ್ಮೋಸ್ಟ್ ಒನ್ ಅವರ್ ಅಲ್ಲೇ ಇದ್ವಿ.
ಹಾಂ. ಓ, ನೀವು ಹೋಗಿ ಐದು ನಿಮಿಷಕ್ಕೆ ಫೈರಿಂಗ್ ಸ್ಟಾರ್ಟ್ ಆಯಿತು.
ಐದು ನಿಮಿಷಕ್ಕೆ ಆಗಿತ್ತು.
ಓಕೆ ಓಕೆ.
ಮೇಡಮ್, ಅವರು ಏರ್ಫೋರ್ಸ್ ಅವರೊಬ್ಬರು ಜೀವ ಇತ್ತು ಅಂತ ಹೇಳ್ತಾರೆ, ಅಂದ್ರೆ ಇನ್ನೊಂದು ಅದೇನಾಗಿತ್ತು?
ಲೆಫ್ಟಿನೆಂಟ್, ಹೌದು, ಅವರು ನಮ್ಮ ಹಸ್ಬೆಂಡ್ ಇರೋ ಹತ್ರನೇ ಅವರು ಇದ್ದರು.
ಹಾಂ
ಆ್ಯಕ್ಚುಲಿ ಫಸ್ಟು ನಾನು ಅವ್ರ ಹತ್ರ ಹೋಗಿ ಅವರು ಅವರು ಅವ್ರ ವೈಫ್ ಬೆಗ್ ಮಾ ಅಂದರೆ ಇದು ಮಾಡ್ತಾಯಿದ್ರು, ತೋಡಿ ಸಾಸೆ ಕರ್ಕೊ ಅಂದರೆ ಸ್ವಲ್ಪ ಉಸಿರಿದೆ, ಕುದುರೆ ಮೇಲೆ ಹಾಕ್ಕೊಂಡು ಕರ್ಕೊಂಡು ಹೋಗೋಣ ಕೆಳಗಡೆ ಅಂತ.
ಹಾಂ, ಉಸಿರಿದೆ. ಹಾಂ
ಬಟ್ ಅದು ಅಲ್ಲಿರೋ ಪರಿಸ್ಥಿತಿ ಅದು ಇಂಪಾಸಿಬಲ್, ಅದು ನಾವು ಅದನ್ನ ಕರ್ಕೊಂಡು ಬರ್ಲಿಕ್ಕೂ.
ಹಾಂ
ಬಟ್ ಅವ್ರ ಹತ್ರ ಹೋದಾಗ ಸ್ವಲ್ಪ ಉಸಿರಿದ್ದಿದ್ದು ಹೌದು, ಬಟ್ ಆಫ್ಟರ್ ಒಂದು ಒಂದು ಫೈವ್ ಮಿನಿಟ್ಸು ಉಸಿರು ನಿಲ್ತು.
ಹಾಂ,
ಬಟ್ ಅವ್ರು ಅದನ್ನು ಚಿಕ್ಕ ಹುಡುಗಿ ಬೇರೆ ಅವ್ರ ಪಾಪ, ಅವ್ರು ಅವ್ರಿಗೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಇದ್ರಲ್ಲಿ ಇರಲಿಲ್ಲ.
ಹ್ಞೂ, ಹೌದು.
ನನಗೂ ಗೊತ್ತಾಯಿತು, ಬಟ್ ನಾನೇನು ಅವ್ರಿಗೆ ಹೇಳಕ್ಕೆ ಹೋಗಲಿಲ್ಲ.
ಹಾಂ, ಈ ಹಿಂದೂ ಮುಸ್ಲಿಂ ಅಂತೇಳಿ ಸಪ್ರೇಷನ್ ಏನಾದ್ರು ಮಾಡಿದ್ರ ಮೇಡಮ್ ಆ ಸಮಯದಲ್ಲಿ?
ನೀವು ನೋಡ್ದಂಗೆ?
ನನ್ನ ನನ್ನ ನಾನು ನೋಡ್ದಂಗೆ ಮಾಡಿಲ್ಲ.
ಹಾಂ ಹಾಂ
ಅಂದರೆ ನನಗಾಗಲಿ ಅವರಿಗಾಗಲಿ ಮಾಡಿಲ್ಲ. ಬಟ್ ಬೇರೆ ಇವರು ಬೇರೆಯವರೆಲ್ಲ ಹೇಳಿದ್ದು ಹೌದು, ನಮಗಲ್ಲಿ ಸಿಕ್ಕಿದ್ರಲ್ಲ ಅವರೆಲ್ಲ ಹೇಳಿದ್ದು ಹೌದು, ನಮಗೆ ಹೋಟೆಲಲ್ಲಿ ಇದು ಮಾಡಿದಾಗ ಅಂತ ಇದು ಮಾಡಿದ್ದು ಹೌದು.
ಹಾಂ ಹಾಂ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಸಪ್ರೇಷನ್ ಮಾಡಿದ್ರು ಅಂತ. ಹಾಂ, ಸಪ್ರೇಷನ್ ಮಾಡಿ ಧರ್ಮ ಕೇಳಿ ಗುಂಡು ಹೊಡೆದಿದ್ದು,
ಹಾಂ, ಧರ್ಮ ಕೇಳಿ ಹೇಳಿದ್ದು ಅಂತ ಅವ್ರು ಹೇಳಿದ್ದು ಹೌದು. ನಮ್ಮ ನಮ್ಮ ಹಸ್ಬೆಂಡಿಗೆಲ್ಲ ದೂರದಿಂದನೇ ಇದು ಫೈರ್ ಮಾಡಿದ್ದು.
ಫೈರ್ ಮಾಡಿದ್ರು.
ರ್ಯಾಂಡಮ್ ಫೈರ್ ಮಾಡಿದ್ರು.
ಹ್ಞೂ, ರ್ಯಾಂಡಮ್ ಅಲ್ಲ ಅನ್ಸುತ್ತೆ, ಯಾಕಂದರೆ ಡೈರೆಕ್ಟ್ ಕುತ್ತಿಗೆಗೆ ಅವರಿಗೂ, ಲೆಫ್ಟಿನೆಂಟ್ ಕರ್ನಲ್ ಅವರಿಗೂ ಕುತ್ತಿಗೆಗೆ ಬಿದ್ದಿದೆ, ಅವ್ರಿಗೆ ಕುತ್ತಿಗೆ ಬಂದರೆ ರ್ಯಾಂಡಮ್ ಫೈರಿಂಗ್ ಅಲ್ಲ, ಗುನ್ ಗುರಿನೇ ಇಟ್ಟಿರ್ತಾರೆ.
ರ್ಯಾಂಡಮ್ ಫೈರ್ ಮಾಡಿದ್ರೆ ಇಲ್ಲ ಪರ್ಟಿಕ್ಯುಲರ್ ಇಟ್ಟು ಹ್ಞೂ
ಆ ಥರದ್ದೇನಿಲ್ಲ ಅಲ್ಲ, ಏನು ಮಾತಾಡಿಲ್ಲ ನಿಮ್ಮ ಹತ್ರ ಯಾರೂ ಮಾತಾಡೇ ಇಲ್ಲ ಅಲ್ಲ?
ನಮ್ಮ ಹತ್ರ ಯಾರು ಮಾತಾಡಿಲ್ಲ, ಬಟ್ ನಮ್ಮ ಹತ್ರ ಯಾರು ಮಾತಾಡಿಲ್ಲ.
ಮತ್ತು.
ನಿಮ್ಮ ಮಗ ಕುತ್ತೆ ಅಂತ ಹೇಳಿದ್ದು ಹೌದಾ ನಿಜನ ಆ ಲೈನ್? ಹಾಂ ಹಾಂ
ಹೌದು ಸರ್. ಇನ್ನು ಅದನ್ನೇನು ವಿಡಿಯೋ ಕವರೇಜ್ ಮಾಡಬೇಕಿತ್ತೆ ನನಗೆ ಗೊತ್ತಿಲ್ಲ. ನಂಗೆ ಕ್ವಶನ್ ಸಾಕು ಸರ್ ಪ್ಲೀಸ್. ಈಗಾಗಲೇ ತುಂಬ ನೆಗೆಟಿವ್ ಕಮೆಂಟ್ಸ್ ನನ್ನ ಮೇಲೆ ಬರ್ತಿದೆ.
ಅದಕ್ಕೋಸ್ಕರನೇ ಅದಕ್ಕೆ ಅದು ಬರಬಾರ್ದು ಅಂತಾನೆ ನಿಮಗೆ ಕ್ಲಾರಿಫಿಕೇಶನ್ ಕೇಳ್ತಾರೆ.
ಹಾಂ ಪ್ಲೀಸ್. ಅಲ್ಲ, ಅದು ಬಂದರೂ ಬರ್ದಿದ್ರು ನಾನೇನು ಮಾಡ್ಲಿಕ್ಕೆ ಆಗಲ್ಲ ಈಗ.
ಇಡೀ ದೇಶದ ಜನ ನಿಮ್ಮ ಜೊತೆ ಇದೆ ಮೇಡಮ್, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದು ಹೇಳಿದ್ದು ಹೌದು, ಅವ್ನು ನಮಗೆ ತಿರ್ಗಿ ಆ ಥರ ಉತ್ತರ ಕೊಟ್ಟಿದ್ದು ಹೌದು.
ಹಾಂ ಹೌದು.
ಮೋದಿಗೆ ಹೇಳಿ ಅಂತ, ಮೋದಿಗೆ ಹೇಳು ಹೋಗು ಅಂತ ಹೇಳಿದ್ದು ಹೌದು.
ಎಸ್ ನೋಡಿ, ಉಗ್ರಗಾಮಿಗಳು ಆ ಸಂದರ್ಭದಲ್ಲಿ ಪೆಹಲ್ಗಾಮ್ನಲ್ಲಿ ಏನೆಲ್ಲ ಮಾಡಿದ್ರು, ಯಾವ ರೀತಿಯಾಗಿ ಅಲ್ಲಿನ ಅಮಾಯಕರನ್ನ ಹೊಡೆದು ಹಾಕಿದ್ರು, ತಮ್ಮ ಗಂಡ ಮಂಜುನಾಥ್ ರಾವ್ ಅವರನ್ನ ಯಾವ ರೀತಿಯಾಗಿ ಹೊಡೆದು ಹಾಕಿದ್ರು ಅನ್ನೋದರ ಬಗ್ಗೆ ಅವರು ಡೀಟೇಲ್ ಆಗಿ ಹೇಳ್ತಾ ಇದ್ದಾರೆ. ಹೇಳ್ತಾ ಹೇಳ್ತಾ ಇಷ್ಟೇ ಸಾಕು ಸರ್, ನನ್ನನ್ನ ಜಾಸ್ತಿ ಮಾತಾಡ್ಸೋದಕ್ಕೆ ಹೋಗಬೇಡಿ, ಈಗಾಗಲೇ ಬಹಳಷ್ಟು ಬ್ಯಾಡ್ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ, ಸಾಕು ಇಲ್ಲಿಗೆ ನಿಲ್ಲಿಸ್ಬಿಡೋಣ ಇದನ್ನ ಅಂತ ಹೇಳಿ ಆ ಮಹಿಳೆ ಮಾತಾಡ್ತಾರ್ರಿ ಪಾಪ. ಒಂದ್ ಕಡೆ ಗಂಡನನ್ನ ಕಳ್ಕೊಂಡಂತ ನೋವು, ಮತ್ತೊಂದು ಕಡೆ ಈ ಸಮಾಜದಲ್ಲಿ ಇದಾರಲ್ಲ ಒಂದಿಷ್ಟು ಕ್ರಿಮಿಗಳು, ಹೆಣ್ಣು ಮಕ್ಕಳ ನೋವನ್ನ ಅರಿಯದಂಥವ್ರು, ಅಂಥವರ ಕಾಮೆಂಟ್ಗಳಿಂದ ಅಂಥವರ ಕಾಮೆಂಟ್ಗಳಿಂದ ಬಹಳ ನೊಂದಿದ್ದಾರೆ. ನೋಡಿ, ಎಸ್ ನಿಮಗೆ ನಾವು ತೋರಿಸ್ತಾ ಇದ್ವಿ ಅವರು ಕಮೆಂಟ್ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳಿ. ಅಂತ ಕಮೆಂಟ್ಗಳನ್ನು ನಾವಂತೂ ಓದಕ್ಕಾಗಲ್ಲ. ಆದರೆ ಈ ಕಮೆಂಟ್ ಮಾಡಿದವರು ಹೊಟ್ಟೆಗೆ ಏನ್ ತಿಂತಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇವರು ಹೊಟ್ಟೆಗೆ ಅನ್ನನೇ ತಿಂದಿದ್ರೆ ಈ ರೀತಿಯಾಗಿ ಕಮೆಂಟ್ ಮಾಡೋದಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ತಮ್ಮ ಮನೆಗಳಲ್ಲೂ ಕೂಡ ಸಾವಾಗ್ತವೆ, ಆಗ್ಲೂ ಕೂಡ ಇದೇ ರೀತಿಯಾಗಿ ಮಾತಾಡ್ತಾರ. ತಮ್ಮ ಗಂಡನನ್ನ ಕಳ್ಕೊಂಡಂತ ನೋವಿನಲ್ಲಿ ಆ ಹೆಣ್ಣು ಮಗಳಿದ್ದಾಳೆ. ಅಷ್ಟೆಲ್ಲ ನೋವಿದ್ರೂ ಕೂಡ ಆಕೆ ಎಲ್ಲರಿಗೂ ಅಲ್ಲಿ ಏನಾಯ್ತು ಅನ್ನೋದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಇದ್ದಾರೆ. ಅವ್ರು ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅನ್ನೋದನ್ನ ನಾವೆಲ್ಲ ಗೌರವಿಸಬೇಕು. ತಮ್ಮ ಪತಿಯನ್ನ ಕಳ್ಕೊಂಡಿದ್ದಾರೆ ಅವರು. ಇಷ್ಟು ವರ್ಷ ಸಂಸಾರ ಮಾಡಿದಂತ ಅವರ ಪತಿಯನ್ನ ಕಳ್ಕೊಂಡಿದ್ದಾರೆ. ಅವ್ರು ಎಷ್ಟು ನೋವಿನಲ್ಲಿರಬಹುದು. ಅಲ್ಲಿಯ ಉಗ್ರಗಾಮಿಗಳು ಹೇಳ್ತಾರೆ ಅವರು, ನನ್ನನ್ನು ಹೊಡೆದಾಕು, ನನ್ನ ಮಗನನ್ನು ಕೊಂದು ಹಾಕು ಅಂತ ಹೇಳಿ.
ಅಂದ್ರೆ ಅವರ ಗಂಡನನ್ನ ಅವ್ರು ಎಷ್ಟು ಪ್ರೀತಿ ಮಾಡ್ತಾ ಇದ್ರು, ಜಸ್ಟ್ ಇಮ್ಯಾಜಿನ್. ಅಂತ ಮಹಿಳೆಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಿರಲ್ಲ, ನಿಮಗೆ ಮಾನ ಮರ್ಯಾದೆ ಇಲ್ವಾ? ನಾಚಿಕೆ ಆಗಲ್ವಾ ನಿಮ್ಗೆ? ನಿಮ್ಗೆ ಅಕ್ಕ, ತಂಗಿ, ತಾಯಿ ಯಾರು ಇಲ್ವಾ? ಹಾಗಾದ್ರೆ ಗಂಡನನ್ನ ಕಳ್ಕೊಂಡಂತ ಮಹಿಳೆಗೆ ಕೀಳಾಗಿ ಮಾತಾಡ್ತೀರಾ, ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡ್ತೀರಾ ಅಂತ ಅಂದ್ರೆ ಏನರ್ಥ? ನೋಡಿ, ಅವನ್ನ ಒಂದೊಂದು ಓದಕ್ಕಾಗಲ್ಲ ಅಂತ ಕಮೆಂಟ್ಗಳನ್ನು ಮಾಡಿದ್ದಾರೆ. ಹತ್ತು ಲಕ್ಷ ರೂಪಾಯಿ ಸರ್ಕಾರ ಕೊಟ್ಟಿದೆಯಲ್ಲ, ಅದೇ ಖುಷಿ ಆಗ್ತಾ ಇದೆ ನಿನಗೆ ಅಂತ ಹೇಳಿ. ಆ ಹತ್ತು ಲಕ್ಷ ರೂಪಾಯಿ ಅವ್ರ ಗಂಡನ ಮುಂದೆ ಯಾವ ಲೆಕ್ಕ ರೀ, ಯಾವ ಲೆಕ್ಕ ಅದು? ಹತ್ತು ಲಕ್ಷ ರೂಪಾಯಿ ತಗೊಂಡು ಖುಷಿಯಾಗಿ ಖುಷಿಯಾಗಿರೋದಕ್ಕೆ ಸಾಧ್ಯನಾ ಜೀವನ ಪೂರ್ತಿ? ಗಂಡನೇ ಇಲ್ಲ ಅಲ್ಲಿ, ಅವ್ರು ಖುಷಿಯಾಗಿರೋದಕ್ಕೆ ಸಾಧ್ಯನಾ? ಅಷ್ಟೊಂದು ಹೊಲಸ್ ಕಮೆಂಟ್ ಮಾಡ್ತಿರಲ್ಲ, ನಿಮ್ಮ ಮನಸ್ಥಿತಿ ಎಷ್ಟು ಗಲೀಜು ಅಂತ ಜಸ್ಟ್ ಇಮ್ಯಾಜಿನ್. ಗಂಡ ಸತ್ತಿರೋ ಫೀಲ್ ಸ್ವಲ್ಪನೂ ಇಲ್ಲ ಅಂತೆ. ಅವರ ಪರಿಸ್ಥಿತಿಯಲ್ಲಿ ನೀವಿದ್ದಿದ್ರೆ ವಾಪಸ್ ಬರ್ತಾನೆ ಇರಲಿಲ್ಲ ಅಂತ ಕಾಣಿಸುತ್ತೆ. ಆ ಉಗ್ರರನ್ನ ನೋಡಿ ಎದೆ ಹೊಡ್ಕೊಂಡು ಸತ್ತೋಗ್ಬಿಡ್ತಿದ್ರಿ ನೀವೆಲ್ಲ. ಆದ್ರೂ ಕೂಡ ತಮ್ಮ ಮಗನನ್ನ ಕರ್ಕೊಂಡು ಅಲ್ಲಿಂದ ಧೈರ್ಯವಾಗಿ ಬಂದಿದ್ದಾರೆ ಅವರು. ಅವರ ಗಂಡ ಅವರ ಅವರ ಕಣ್ಣ ಮುಂದೆನೆ ಅವರ ಗಂಡನನ್ನ ಹೊಡೆದು ಹಾಕಿದಂತಹ ಸಂದರ್ಭದಲ್ಲಿ ಜಸ್ಟ್ ಇಮ್ಯಾಜಿನ್ ಅವ್ರ ಪರಿಸ್ಥಿತಿ ಹೆಂಗಿರಬಹುದು ಅಂತ ಹೇಳಿ. ಅವ್ರು ಹೇಳ್ತಾರೆ, ನನಗೆ ಮಗ ಇದ್ದಾನೆ, ನಾನು ಅವನನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ಅವನಿಗೋಸ್ಕರ ನಾನು ಬದುಕಬೇಕು ಅಂತ ಹೇಳಿ. ಜಸ್ಟ್ ಇಮ್ಯಾಜಿನ್ ಅಲ್ಲಿನ ಪರಿಸ್ಥಿತಿ. ಅಕ್ಕಪಕ್ಕದಲ್ಲೆಲ್ಲ ಜನರನ್ನ ಹೊಡೆದು ಹಾಕ್ತಾ ಇದ್ದಾರೆ, ಅಕ್ಕಪಕ್ಕದಲ್ಲಿ ಹೆಣಗಳು ಬಿದ್ದಿದ್ದಾವೆ. ಅವರನ್ನೆಲ್ಲ ನೋಡ್ಕೊಂಡು ಆ ಜೀವ ತಡ್ಕೊಂಡು ಇಲ್ಲಿವರೆಗೂ ಬಂದಿದೆ. ಅಲ್ಲೇ ಗೋಳಾಡಿದಾರ್ರಿ, ಅವ್ರ ಕಣ್ಣಲ್ಲಿ ನೀರು ಇಲ್ಲದೆ ಇರಬಹುದು ಈ ಕ್ಷಣಕ್ಕೆ. ಆ ಶಾಕ್ನಿಂದ ಅಲ್ಲೇ ಬಿದ್ದು ಓಡಾಡಿದಾರೆ ಅವರು. ಅವ್ರ ಗಂಡನ ಮೃತದೇಹದ ಪಕ್ಕ ಕಣ್ಣೀರು ಹಾಕಿದ್ದಾರೆ. ಆ ಕಣ್ಣೀರು ಬತ್ತು ಹೋಗಿದೆ ಈಗ ಅಷ್ಟೇ. ಒಳಗಿರೋ ಸಂಕಟ ಅದನ್ನು ಯಾರೂ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆ ಹೆಣ್ಣು ಮಗಳ ಸಂಕಟವನ್ನ ಯಾರೂ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈ ಕಮೆಂಟ್ಗಳು ಮಾಡಿದಾರಲ್ಲ ಕಮಂಗಿಗಳು, ನೀವು ತಗೋತೀರಾ ಅವರ ಸಂಕಟನ, ಅವರ ನೋವನ್ನ? ಸಾಧ್ಯನೇ ಇಲ್ಲ. ಸರ್ಕಾರ ಹಣ ಕೊಡೋದು ಮಾನವೀಯತೆಯ ದೃಷ್ಟಿಯಿಂದ, ಅದನ್ನ ಇವ್ರು ಎಂಜಾಯ್ ಮಾಡ್ತಾರಂತೆ. ಅದ್ ಹೆಂಗ್ರಿ ಮನಸ್ಸು ಬರುತ್ತೆ ನಿಮಗೆ ಕಮೆಂಟ್ ಮಾಡೋದಕ್ಕೆ? ಗಂಡ ಸತ್ತಿರೋ ಫೀಲ್ ಮುಖದಲ್ಲಿ ಕಾಣಿಸ್ತಾ ಇಲ್ವಂತೆ, ಅದು ಹೆಂಗ್ರಿ ಹೇಳ್ತೀರಿ? ಇಷ್ಟು ವರ್ಷ ಸಂಸಾರ ಮಾಡಿದಂತ ಆ ಪತ್ನಿಗೆ ಎಷ್ಟು ನೋವಾಗಿರ್ಬೇಡ. ಇವತ್ತಿನವರೆಗೂ ಕೂಡ ಅವರು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಹೋಗಿ ನೋಡಿದೀರಾ? ಮೀಡಿಯಾ ಮುಂದೆ ಸ್ವಲ್ಪ ಗಟ್ಟಿಯಾಗಿ ಮಾತಾಡಿದ್ದಾರೆ, ಅಷ್ಟಕ್ಕೆ ಈ ರೀತಿಯಾಗಿ ಕಮೆಂಟ್ ಮಾಡಿದ್ರೆ ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಸಮಾಜ? ಅದರಲ್ಲೂ ಯಾಕೆ ಈ ರೀತಿಯ ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡ್ತಾರೆ ಅರ್ಥನೇ ಆಗಲ್ಲ. ಎಷ್ಟು ಹೊಲಸು ಮನಸ್ಥಿತಿಗಳು ನಮ್ಮ ಅಕ್ಕಪಕ್ಕ ಇರೋದು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡ್ತಾ ಹೋಗ್ತೀವಿ. ನಮ್ಮ ಜೊತೆಗೆ ಅನೇಕ ಗಣ್ಯರು ಜಾಯಿನ್ ಆಗಿದ್ದಾರೆ ನಮ್ಮ ಸ್ಟುಡಿಯೋದಲ್ಲಿ. ಬಹಳ ಪ್ರಮುಖವಾಗಿ ಪದ್ಮಾಕ್ಷಿ ಅವರಿದ್ದಾರೆ, ಮನಃಶಾಸ್ತ್ರಜ್ಞರು. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಇನ್ನು ಕಲ್ಪನಾ ಶಿವಣ್ಣ ಅವರಿದ್ದಾರೆ, ಮಹಿಳಾ ಹೋರಾಟಗಾರ್ತಿ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಇನ್ನು ಮಾಡೆಲ್ ಕಮ್ ನಟಿ ದಾಮಿನಿ ಅವರಿದ್ದಾರೆ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ನಾನು ಮೊದಲಿಗೆ ಏನು ಕಲ್ಪನಾ ಶಿವಣ್ಣ ಅವ್ರ ಬಳಿ ಹೋಗ್ತೀನಿ. ಮೇಡಮ್, ಜಸ್ಟ್ ಇಮ್ಯಾಜಿನ್, ಒಂದು ಹೆಣ್ಣು ಮಗಳು ಅಷ್ಟು ನೊಂದಿದ್ದಾರೆ, ಬೆಂದಿದ್ದಾರೆ. ಉಗ್ರರು ಅಂತ ಅಂದ್ರೆ ಯಾರು ಅಂತಾನೆ ಅವ್ರಿಗೆ ಗೊತ್ತಿರಲ್ಲ ಪಾಪ. ಅಂತ ಒಂದು ಪ್ರದೇಶದಲ್ಲಿ ತಮ್ಮ ಗಂಡನನ್ನ ಕಣ್ಣಾರೆ ಕಳ್ಕೊಂಡಿದ್ದಾರೆ, ಕಣ್ಣು ಮುಂದೆನೆ ಕಳ್ಕೊಂಡಿದ್ದಾರೆ. ಅವರು ಇಲ್ಲಿಗೆ ಬಂದು ಏನಾಯ್ತು ಅಂತ ವಿವರಿಸುವಂತ ಸಂದರ್ಭದಲ್ಲಿ ಆ ವಿಡಿಯೋವನ್ನ ನೋಡಿದವರು ಈ ರೀತಿಯಾಗಿ ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಾರೆ. ನಿಮ್ಮ ಫಸ್ಟ್ ರಿಯಾಕ್ಷನ್?
ನಾನು ಮೊದಲು ಪಲ್ಲವಿಯವರು ಮತ್ತೆ ಅವತ್ತಿನ ಘಟನೆಯಲ್ಲಿ ಕಳೆದುಕೊಂಡಂತಹ ಎಲ್ಲ ಫ್ಯಾಮಿಲಿಯವ್ರಿಗೂ ನಾನು ನನ್ನ ಹೃದಯಪೂರ್ವಕ ಒಂದು ಸಂತಾಪವನ್ನು, ಶ್ರದ್ಧಾಂಜಲಿಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನಾವೆಲ್ಲರೂ ಅವ್ರ ಜೊತೆ ಇದ್ದೀವಿ ಅನ್ನುವ ಒಂದು ಗಟ್ಟಿತನವನ್ನು ಕೊಡಬೇಕು ಅಂತ ಅನ್ಸತ್ತೆ.
ಎಸ್,
ಈ ಸಮಾಜ ಒಳಗಡೆಯಿಂದ ದುಃಖ ಆಗುತ್ತೆ.
ಹೌದು, ನಿಜ,
ಯಾಕೆ ಅಂತಂದರೆ ಯಾರೇ ಆಗಿರಲಿ ಅದು ನಮ್ಮ ಮನೆಯ ಒಂದು ಅಂದರೆ ನನ್ನ ಗಂಡ ಅಥವಾ ನನ್ನ ಮಗ ಯಾರನ್ನಾದ್ರೂ ಕಳ್ಕೊಂಡಾಗ ಆಗುವಂತಹ ನೋವು ಕಳ್ಕೊಂಡಿರೋರ್ಗೆ ಮಾತ್ರ ಗೊತ್ತು.
ಹೌದು, ಹ್ಮ್, ನಿಜ,
ತುಂಬ ಬೇಜಾರಾಗುತ್ತೆ ಇದನ್ನೆಲ್ಲ ನೋಡ್ತಾ ಇದ್ದಾಗ ನನಗೆ.
ಹ್ಮ್,
ಅವ್ರು ಹೇಳಿದಾರಲ್ಲ ಕಾಮೆಂಟ್ ಕೀಚಕರು ಅಂತ, ನಿಜವಾಗ್ಲೂ ಅವ್ರು ಕೀಚಕರೇ, ಅದರಲ್ಲಿ ಎರಡು ಮಾತಿಲ್ಲ.
ಹೌದು, ಹ್ಮ್
ಅವ್ರಿಗೆ ನನ್ನ ಧಿಕ್ಕಾರವನ್ನು ಹೇಳ್ತಾನೆ, ಖಂಡಿಸ್ತೇನೆ ಇದನ್ನು, ಕಟುವಾದ ಮಾತುಗಳಿಂದ ನಾನು ಖಂಡಿಸ್ತೇನೆ.
ಹ್ಮ್
ನಾವೆಲ್ಲರೂ ಪಲ್ಲವಿಯವ್ರ ಜೊತೆ ಮತ್ತು ಅಂದು ಯಾರು ಯಾರು ತಮ್ಮ ಮನೆಯವ್ರನ್ನ ಕಳ್ಕೊಂಡ್ರು ಅವ್ರ ಜೊತೆ ನಾವೆಲ್ಲರೂ ಇದ್ದೇವೆ.
ನಾವು ಈ ಸಂದರ್ಭದಲ್ಲಿ ನಿಲ್ಲಲೇಬೇಕು.
ಈ ಸಮಾಜ ಇದೆ, ಈ ರಾಷ್ಟ್ರ ಇದೆ, ಇವ್ರು ಇವರಲ್ಲ, ನಮ್ಮ ದೇಶ ಅವ್ರ ಜೊತೆಗಿದೆ.
ಎಸ್, ಹ್ಮ್ ಹ್ಮ್
ದೇಶದಲ್ಲಿ ಇವರೊಬ್ಬರು ಒಂದು ಕೊಳಕು ಮಂಡಲ ಅಂತಾರಲ್ಲ, ಅವರು ಒಂದು ಒಂದು ಒಂದಷ್ಟು ಜನ ಅಷ್ಟೇ.
ಎಸ್ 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 ಹ್ಮ್
ಆದರೆ ಈ ಮಾತಿಗೆಲ್ಲ ಅವರು ಕಿವಿಗೊಡೋದು ಬೇಡ, ನಾವೆಲ್ಲರೂ ಅವ್ರ ಜೊತೆಗಿದ್ದೇವೆ. ಅವ್ರ ದುಃಖವನ್ನು ಕಡಿಮೆ ಮಾಡಲಿಕ್ಕೆ ನಾವೇನಾದ್ರು ಸಾಧ್ಯತೆ ಇದ್ದರೆ ಈ ಸಮಾಜ, ಮಾಧ್ಯಮ ಮತ್ತು ಸ್ನೇಹಿತರು, ಅವರ ಒಡ ಹುಟ್ಟಿದವರು, ಅವ್ರ ಮನೆಯವರು ಎಲ್ಲರೂ ಅವ್ರ ಜೊತೆಗೆ ನಿಂತ್ಕೋಬೇಕು.
ಹ್ಮ್ ಎಸ್ ಹ್ಮ್
ಆ ಕೆಲಸವನ್ನು ನಾವು ಮಾಡಬೇಕು ಅಂತ ನನಗೆ ಅನ್ಸುತ್ತೆ.
ಹ್ಮ್ ಎಸ್, ದಾಮಿನಿ ಅವ್ರು ಏನು ಹೇಳ್ತೀರಿ?
ಸೊ ಇವಾಗಿನ ಕಾಲದಲ್ಲಿ ಸೋಷಿಯಲ್ ಮೀಡಿಯಾ ಅನ್ನೋದು ಒಳ್ಳೇದಕ್ಕೂ ಬಳಸ್ಕೊಳ್ತಾರೆ, ಕೆಟ್ಟದಕ್ಕೂ ಬಳಸ್ಕೊಳ್ತಾರೆ. ಸೊ ನಾನು ಕೂಡ ಒಂದು ಸೋಷಿಯಲ್ ಮೀಡಿಯಾ ಪರ್ಸನಾಲಿಟಿ ಇರ್ಬೇಕಂದ್ರೆ ನನಗೂ ಫಾಲೋವರ್ಸ್ ಇದ್ದಾರೆ. ಇವಾಗ ಅವರು ದುಃಖದಲ್ಲಿರ್ತಾರೆ, ಅವ್ರ ಫ್ಯಾಮಿಲಿ ಕೂಡ ಪೂರಾ ದುಃಖದಲ್ಲಿರುತ್ತೆ.
ಹ್ಮ್ ಹ್ಮ್
ಇವರು ಮಾಡೋಕ್ಕೇನು ಕೆಲಸ ಇರಲ್ಲ, ಸುಮ್ಮನೆ ಬಂದು ತಮ್ಮ ಬಾಯಲ್ಲಿ ಏನು ಬರುತ್ತೆ ಸುಮ್ಮನೆ ಕಮೆಂಟ್ ಹಾಕ್ತಾರೆ.
ಎಸ್, ಕರೆಕ್ಟ್. ಹ್ಮ್
ಏನೇ ಆದ್ರೂ ಕೂಡ ಒಂದು ಅವರು ಧೈರ್ಯವಾಗಿ ಮಾತಾಡ್ತಾರೆ ಅಂದ್ರೆ, ಅಯ್ಯೋ ಒಂದು ಹೆಣ್ಣು ಒಂದು ಮನೇಲಿ ಏನೋ ಆಯ್ತು ಅಂದ ತಕ್ಷಣ ನಾವು ಸುಮ್ಮನೆ ಮೂಲೆಯಲ್ಲಿ ಕೂರೋದಲ್ಲ, ಹೆಣ್ಮಗಳು ಅಂದ ತಕ್ಷಣ ಮೂಲೆಯಲ್ಲಿ ಕೂರೋದಲ್ಲ.
ಹ್ಮ್
ಅವ್ರು ಏನೋ ಒಂದು ಧೈರ್ಯವಾಗಿ ಮಾತಾಡ್ತಾರೆ ಅಂದ್ರೆ ಆ ಧೈರ್ಯಕ್ಕೆ ನಾವು ಮೆಚ್ಚಬೇಕು.
ನಿಜ,
ಇವಾಗ ಅವ್ರ ಗಂಡ ಕಳ್ಕೊಂಡಿದ್ದಾರೆ, ಅವ್ರ ಫ್ಯಾಮಿಲಿಗೆ ಮಾತ್ರ ದುಃಖ ಗೊತ್ತು, ಅಲ್ಲಿ ಯಾರ್ಯಾರು ಏನೇನು ಆಗಿದೆ ಅವ್ರಿಗೆ ಮಾತ್ರ ದುಃಖ ಗೊತ್ತು.
ಹೌದು,
ಏನೋ ಬಂದು ಇವಾಗ ನಾವು ಹೇಳ್ಕೊಂಡಿಲ್ಲ ಅಂತಂದ್ರೆ, ಓ ಇವ್ರು ಹೇಳ್ಕೊಳ್ಳಲ್ಲ ಅಷ್ಟೊಂದು ದುಃಖದಲ್ಲಿದ್ದಾರೆ ಅಂತ ಜನ ಅದನ್ನು ಅಂತಾರೆ, ಈ ಥರನೂ ಅಂತಾರೆ.
ಹ್ಮ್
ಇವಾಗ ಅಷ್ಟು ಕಮೆಂಟ್ ಹಾಕಿದಾರಲ್ಲ, ಅವ್ರು ರಿಯಲ್ ಆಗಿ ಬಂದು ಆ ಥರ ಮಾತಾಡ್ಲಿ, ಮಾತಾಡಲ್ಲ.
ಹ್ಮ್ ನಿಜ, ಧೈರ್ಯ ಬೇಕಲ್ಲ ಬಂದು ಡೈರೆಕ್ಟ್ ಆಗಿ ಮಾತಾಡಕ್ಕೆ.
ಕಮೆಂಟ್ ಅದೇ ಸುಮ್ಮನೆ ಹಾಕಿ ಬರ್ದು ಹಾಕ್ಬಿಡ್ಬೋದು. ಹೌದು, ಏನಂದ್ರೆ ಹೆಣ್ಮಕ್ಳು ಅಂದ ತಕ್ಷಣ ಏನೋ ಅಂತ ಅನ್ಕೋಬಿಟ್ಟಿದ್ದಾರೆ. ಈಗ ಇದು ಈ ಇದು ಒಂದಲ್ಲ, ತುಂಬಾ ನೀವು ನೋಡ್ಬೋದು.
ಹ್ಮ್
ಈಗ ಡಿವೋರ್ಸ್ ಕೇಸ್ ಆಯ್ತು ಅಂದ್ರೂ ಕೂಡ ಹೆಣ್ಮಕ್ಳೇ ತಪ್ಪು, ಹೆಣ್ಣೆ ಮಾಡಿರೋದು ಅಂದ್ಬಿಟ್ಟು ಸುಮ್ಮನೆ ಆ ಪೋಸ್ಟ್ ಬಂದು ಸುಮ್ಮನೆ ಕಮೆಂಟ್ ಹಾಕ್ ಕಮೆಂಟ್ ಹಾಕ್ತಾರೆ ಫೇಕ್ ಐಡೀಸ್ ಅಲ್ಲಿ.
ಹ್ಮ್ ಹ್ಮ್
ಆದ್ರೆ ರಿಯಲ್ ಆಗಿ ಬಂದು ಅವ್ರು ಮಾತಾಡ್ಲಿ, ಮಾತಾಡಕ್ ಧೈರ್ಯ ಇಲ್ಲ.
ಹ್ಮ್
ಅವ್ರು ಧೈರ್ಯವಾಗಿ ಮಾತಾಡ್ತೀವಿ ಅವ್ರ ಧೈರ್ಯಕ್ಕೆ ನಾವು ಮೆಚ್ಚಬೇಕು. ನಾವೆಲ್ಲರೂ ಇಡೀ ಕರ್ನಾಟಕ ಜನತೆ ಅವ್ರ ಜೊತೆ ಇದೀವಿ ನಾವು.
ನಿಜ. ಎಸ್ ನೋಡಿ, ಅವ್ರ ಕಣ್ಣಾರೇನೆ, ಅವ್ರ ಕಣ್ಣು ಮುಂದೆನೆ ಅವ್ರ ಗಂಡನನ್ನ ಹೊಡೆದಾಕಿದ್ದಾರೆ.
ಹೌದು ಹೌದು ಹೌದು
ಅವ್ರಿಗೆ ಎಷ್ಟು ಪಾಪ, ಅವ್ರು ಎಷ್ಟು ನೊಂದಿರಬಹುದು, ಎಷ್ಟು ಧೈರ್ಯ ಇರ್ಬೋದು, ಎಷ್ಟು ಧೈರ್ಯವಾಗಿ ಮಾತಾಡ್ತಾ ಇದ್ದಾರೆ ಪಾಪ.
ಹೌದು.
ಎಸ್ ಮೇಡಮ್, ಇಂಥ ಕೊಳಕು ಮನಸ್ಥಿತಿಗಳ ಬಗ್ಗೆ ಮಾತನಾಡಬೇಕಾದಂಥ ಪರಿಸ್ಥಿತಿ ನಮಗೆ ಬಂದಿದೆ ಇವತ್ತು. ಎಷ್ಟು ಹೊಲಸು ನೋಡಿ. ಆ ಆಕೆ ಮಾತನಾಡ್ಬೇಕು, ಮಾತನಾಡ್ತಾ ಇರ್ಬೇಕಾದ್ರೆ ಹೇಳ್ತಾರೆ, ಸರ್ ಬೇಡ ನಮ್ಮನ್ನ ಇನ್ಮೇಲೆ ಏನೋ ಪ್ರಶ್ನೆ ಮಾಡಬೇಡಿ, ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಒಂದು ಕಡೆ ಆ ಗಂಡನನ್ನ ಕಳ್ಕೊಂಡಂತ ನೋವು, ಮತ್ತೊಂದು ಕಡೆ ಇಂಥ ಕ್ರಿಮಿಗಳ ಕೊಡ್ತಾ ಇರುವಂತ ನೋವು.
ಫಸ್ಟ್ ಆಫ್ ಆಲು ಅವರು ಹೋಗಿದ್ದು ಖುಷಿನ ಎಂಜಾಯ್ ಮಾಡೋಕ್ಕೆ, ಟ್ರಿಪ್ ಮಾಡಿಕೊಂಡು ಬರ್ತಿರ್ಬೇಕಾದ್ರೆ ಈ ಥರ ಅಂದರೆ ಎಷ್ಟು ಖುಷಿಲಿದ್ದಂಥವ್ರಿಗೆ ಸಡನ್ನಾಗಿ ಆಗಿದೆ ಅಂದರೆ ನಮಗೇನೆ ಯಾವುದೋ ಒಂದು ಚಿಕ್ಕ ವಿಚಾರ ಆದರೆ ಪದೇ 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 ಅದೇ ಆಲೋಚನೆ ಬರ್ತಾ ಇರುತ್ತೆ, ಪದೇ ಪದೇ ಆ ಭಯ ಆಗ್ತಾ ಇರುತ್ತೆ.
ಹೌದು, ನಿಜ. ಹ್ಮ್ ಹ್ಮ್
ಗಂಡನ ಗಂಡ ತಮ್ಮ ಮುಂದೆನೆ ಗಂಡನಿಗೆ ತಲೆ ಒಡೆದು ಆನ್ ಸ್ಪಾಟಲ್ಲಿ ಹೋಗಿದ್ದಾರೆ ಅಂತ ಹೇಳಿದಾಗ ಎಷ್ಟು ನೋವಾಗಿರುತ್ತೆ.
ಹೌದು.
ಕಣ್ಣೀರು ಹಾಕಿಲ್ಲ, ಏನು ಇವ್ರ ಮುಂದೆ ಹಾಕ್ಬೇಕಾ?
ಹ್ಮ್
ಈ ಹಾಕಿದ್ರೆ ಹೋಗ್ಲಿ, ಕಣ್ಣೀರು ಇವ್ರ ಮುಂದೆ ಹಾಕಿದ ತಕ್ಷಣ ಈ ಕಮೆಂಟ್ ಹೊಡೆದಿರೋ ಅಷ್ಟು ಜನ ಅವ್ರ ಮನೆಗೆ ಒಂದು ಒಂದು ಮೂಟೆ ಅಕ್ಕಿ ತಂದು ಕೊಡ್ತಾರ?
ಹ್ಮ್ ಹ್ಮ್ ಸೋಷಿಯಲ್ ಮೀಡಿಯಾ ಸತ್ಯ ಅನ್ಕೊಂಡ್ಬಿಟ್ಟಿದ್ದಾರೆ ಮೇಡಮ್.
ಸೋಷಿಯಲ್ ಮೀಡಿಯಾದಲ್ಲಿ ಸರಿ, ಸೋಷಿಯಲ್ ಮೀಡಿಯಾದಲ್ಲಿ
ಹೌದು
ಹ್ಮ್
ಒಳ್ಳೊಳ್ಳೆ ಕಂಟೆಂಟು ಹಾಕಿರೋರು ಇದ್ದಾರೆ. ಈಗ ನಾವು ಸಹ ಕಂಟೆಂಟ್ ಹಾಕಿದ್ರೆ ನೋಡೋರೇ ಇರಲ್ಲ.
ಇದ್ದಾರೆ. ಹ್ಮ್ ಹ್ಮ್ ಹ್ಮ್
ಇನ್ನೇನೋ ಥರದಲ್ಲಿ ಕಂಟೆಂಟ್ಗಳು ಹಾಕಿದಾಗ ಲಕ್ಷಾಂತರ ವ್ಯೂಸ್ಗಳನ್ನು ಮಾಡೋರು ಕೆಳಗಡೆ ಕಮೆಂಟ್ ಹೊಡಿತಾರಲ್ಲ, ಅವರನ್ನು ನಾವು ಕೇಳೋದಿಷ್ಟೇ, ನಿಮ್ಮ ಮನೆಯಲ್ಲೂ ಇದೇ ಥರ ಆದರೆ ಇದೇ ಥರ ಮಾತಾಡ್ತೀರಾ ಅಂದರೆ ಬೇರೆಯವರು ಮಾತಾಡಿದ್ರೆ ತಡ್ಕೊಳ್ಳೋಕ್ಕೆ ನಿಮ್ಮಲ್ಲಿ ಶಕ್ತಿ ಇದೆಯಾ?
ಹ್ಮ್ ಹೌದು. ಹ್ಮ್ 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 ಹೌದು. ಹ್ಮ್
ಈಗ ಸ್ವೇಚ್ಛಾಚಾರ, we have freedom to express ಅಂತ.
ಹ್ಮ್
ಫ್ರೀಡಮ್ ಟು ಎಕ್ಸ್ಪ್ರೆಸ್ ಅಂದರೆ ಮಾತಾಡೋ ಮಾತಿನ ಮೇಲೆ ನಿಮಗೆ ನಿಗಾನೇ ಇಲ್ಲ ಅಂತ ಹೇಳಿದ್ರೆ ಆ ಫ್ರೀಡಮ್ಗೂ ಬೆಲೆ ಇಲ್ಲಂಗಾಯಿತು.
ಹ್ಮ್
ನಮ್ಮ ಭಾರತ ದೇಶದಲ್ಲಿ ಏನು ಬೇಕಾದರೂ ಹೇಳ್ಬೋದು, ಯಾವುದೇ ಬೇಕಾದರೂ we can escape by telling anything ಅನ್ನೋ ಥರದಲ್ಲಿ.
ಹ್ಮ್ ಹ್ಮ್
ಆಮೇಲೆ ಮನುಷ್ಯನಿಗೆ ಎಕ್ಸ್ಪ್ರೆಷನ್, ಆ ಸೆನ್ಸಿಟಿವಿಟಿ ಅನ್ನೋದು ಕಳ್ಕೊಂಬಿಟ್ಟಿದ್ದಾರೆ.
ಹಾಂ
ಯಾಕಂದರೆ ಮೀಡಿಯಾ, ಸೋಷಿಯಲ್ ಮೀಡಿಯಾ, ಆಮೇಲೆ ಬೇರೆ ಥರದ ಸಿನಿಮಾಗಳು ದಿನನಿತ್ಯದಲ್ಲಿ ಸಾವು ನೋವುಗಳನ್ನು ನೋಡ್ತಾ ನೋಡ್ತಾ ಅದೇನೋ ಒಂಥರ ಆ ಸೆನ್ಸಿಟಿವಿಟಿನೇ ಹೊಟ್ಟೋಗ್ಬಿಟ್ಟಿದೆ ಎಷ್ಟೋ ಜನಕ್ಕೆ.
ಹೋಗ್ಬಿಟ್ಟಿದೆ. ಎಸ್. ಹ್ಮ್
ಆಮೇಲೆ ಹೇಳೋದು, ಈಗ ಅವ್ರು ಹೇಳಿದ್ರು ಸೋಷಿಯಲ್ ಮೀಡಿಯಾ ಅವರು ಇದ್ದಾರೆ ಅಂತ ಹೇಳಿ, ಈ ಥರದೊಂದು ಕಂಟೆಂಟ್ ಹಾಕಿದಾಗ ಈಗ ನೋಡಿ ನಿಮ್ಮ ಮನಸ್ಸಿನ ಸ್ಥಿತಿಯಲ್ಲಿ ನಿಮ್ಗೆ ನೋವಿದೆ.
ಹ್ಮ್ ಹೌದು. ಹ್ಮ್
ಯಾ ನಾನು ಕೇಳೋದು ಎಲ್ಲರೂ ನೋಡ್ತಿರೋ ಪ್ರತಿಯೊಬ್ಬರು, ಮಾತಾಡ್ತಿರೋ ನೀವು, ನಾವು ಎಲ್ಲರಿಗೂ ನಮಗೆ ನಮ್ಮದೇ ಆದಂಥ ಜೀವನದ ಸಮಸ್ಯೆ, ದುಃಖ ಇದ್ದೇ ಇರ್ತವೆ.
ನಿಜ.
ಅದನ್ನು ನೋಡ್ಕೊಂಡು ಸುಮ್ಮನೆ ಇದ್ಬಿಡೋಣ.
ಹ್ಮ್
ಇನ್ನೊಬ್ಬರಿಗೆ ಪಾಪ she is mourning, she is lost the major support of her life.
S.
ಬದುಕಿನ ಸಂಪೂರ್ಣವನ್ನು ಕಳ್ಕೊಂಡಿರೋ ವ್ಯಕ್ತಿಗೆ ಮಾತಾಡಿದ್ರೆ ಅವ್ರು ಅವ್ರು ಕೇಳ್ಕೊತಾ ಇದ್ದಾರೆ, ನಮಗೆ ಸಾಕು, ನಮ್ಗೆ ಹಿಂಸೆ ಮಾಡಬೇಡಿ, ಬಿಟ್ಬಿಡಿ ಅಂತ ಹೇಳಿ.
ಹೌದು. ಹ್ಮ್ ಹೌದು
ನಮ್ಮ ಪಾಡಿಗೆ ನಾವು ಅವ್ರನ್ನ ಬಿಡ್ತಾ ಇಲ್ಲ.
ಮೇಡಮ್, ಬೇರೆ ಯಾರಾದರೂ ಆಗಿದ್ರೆ ನನ್ನ ಪ್ರಕಾರ ಮಾತಾಡ್ತಾನೆ ಇರಲಿಲ್ಲ ಅನ್ಸುತ್ತೆ. ಪಾಪ ಅವ್ರು
ಅಟ್ಲೀಸ್ಟ್ ಇವರು
ಹೌದು.
ಅಟ್ಲೀಸ್ಟ್ ಹೇಳ್ತಾ ಇದ್ದಾರೆ ಏನಾಯ್ತು ಅಂತ.
ಏನೋ ವಿಚಾರವನ್ನ ಹೇಳಿದ್ದಾರೆ.
ಅಂದ್ರೆ ಸರ್, ರಿಯಾಲಿಟಿ ಜನ ಏನಂತಂದ್ರೆ ರಿಯಾಲಿಟಿ ಏನಿದೆ ಅಂತ ನೋಡಲ್ಲ, ವಿಡಿಯೋದಲ್ಲಿ ಏನಿದೆ ಅದೇ ಸತ್ಯ ಅಂತಾರೆ.
ಹ್ಮ್ ನೋಡಲ್ಲ. ನಿಜ.
ಇವಾಗ ಎಕ್ಸಾಂಪಲ್, ನಾನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದು ಪೋಸ್ಟ್ ಹಾಕಿದ್ರೆ ಸುಮ್ಮನೆ ಬಂದು ಬ್ಯಾಡ್ ಕಮೆಂಟ್ ಮಾಡ್ತಾರೆ.
ಹಾ
ಅಲ್ಲಿ ಏನಿದೆ ಸತ್ಯತೆ ಏನೂ ಅರ್ಥ ಮಾಡ್ಕೊಳ್ಳಲ್ಲ.
ಹೌದು. ಹ್ಮ್
ಆ ಸ ಒಬ್ಬ ಒಬ್ಬ ಬಂದ್ಬಿಟ್ಟು ಸರಿ ಇಲ್ಲ ಅಂತಂದ್ರೆ ಎಲ್ಲರೂ ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ ಅಂತಾನೆ ಕಮೆಂಟ್ ಹಾಕೋದು.
ಹ್ಮ್ ಹ್ಮ್
ಅದು ನನಗೂ ಸೋಷಿಯಲ್ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ. ಅದಕ್ಕೆ ನಾವು ಯಾವ ಥರ ಪರಿಸ್ಥಿತಿ ಬರುತ್ತಂದ್ರೆ ಅದು ನಮ್ಮ ಫ್ಯಾಮಿಲಿಗೆ ಎಫೆಕ್ಟ್ ಆಗುತ್ತೆ.
ಹ್ಮ್
ಎಷ್ಟೋ ನೀವು ನೋಡಿರ್ಬೋದು, ಕಮೆಂಟಿಂದಾನೆ ಎಷ್ಟು ಜನ ಈಗಿನ ಜನ್ರೇಷನ್ ಸೂಸೈಡ್
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀವು ಹೇಳೋ ಸರಿ ಇಲ್ಲ ಕಮೆಂಟ್ ಹೊಡೆಯೋರು,
ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್
ಹೌದು,
ನಾವು ಹೇಳೋದು most of them will be fake I Ds.
ಹೌದು, ಫೇಕ್.
ಎಸ್ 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 ಏನ್ ಗೊತ್ತಾ,
ಈ ಯಾರೂ
ನಿಜ.
ಅವರೇ ಸರಿ ಇರಲ್ಲ.
ರಿಯಾಲಿಟಿಲಿ ಅವರಿಗೆ ಪರಿಚಯದ ವ್ಯಕ್ತಿಗಳೆಲ್ಲ ಹಿಂಗೆಲ್ಲ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಸಾಧ್ಯನೇ ಇಲ್ಲ.
ಸೊ ನಿಮಗೆ ನಿಜವಾಗ್ಲೂ ಕಮೆಂಟ್ ಹೊಡಿಬೇಕು ಅಂದರೆ ಅವರು
ಹ್ಮ್
ಹೌದು,
ಅವ್ರವ್ರ ರಿಯಾಲಿಟಿಯಲ್ಲಿ ಬರಲಿ ಅಂತ.
ಅದೇ ಫೇಕ್ ಐಡಿಗಳನ್ನ ಮಾಡ್ಕೊಂಡಿರ್ತಾರೆ, ಮೊದಲೇ ಅವರೇ ಸರಿ ಇರಲ್ಲ.
ಫೇಕ್ ಐಡಿಗಳು.
ಯಾವುದೋ ಒಂದು ಐಡಿಗೆ ಒಂದು ಹೂವು, ಒಂದು ರಾ ಏನೋ ಆ
ಹಾ
ಹೌದೌದು,
ರಾಷ್ಟ್ರಧ್ವಜಕ್ಕೂ ಬೆಲೆ ಇರಲ್ಲ ಅಂಥದ್ದೊಂದು ಏನೋ ಹಾಕ್ಬಿಟ್ಟು ಸುಮ್ಮನೆ ಒಂದು ಕಮೆಂಟ್.
ಹ್ಮ್
ಬಂದ್ಬಿಟ್ಟು ಥ್ರೆಡ್ ಮಾಡೋದು.
ಕ ಕೆಲವೊಬ್ರು ಹೇಳೋದು, ನಾನು ಈ ಥರ ಕಮೆಂಟ್ ಹೊಡಿಯೋಕ್ಕೇನೆ ಈ ಥರ ಒಂದು ಐಡಿ ಇಟ್ಕೊಂಡಿದ್ದೀನಿ ಅಂತ ಹೇಳಿ.
ಹ್ಮ್ ನಿಜ.
ಅಂದರೆ you don't even have the guts to express it on open ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಏನಕ್ಕೆ ಮಾತಾಡ್ತೀರಾ? ನಿಮ್ಮ ಒಂದು ಈ ಥರ ಸರ್ಕಾರ ಹತ್ತು ಲಕ್ಷ ಕೊಟ್ಟಿಲ್ವ ಅಂದರೆ ಹತ್ತು ಲಕ್ಷದಲ್ಲಿ ಜೀವನ ಆಗುತ್ತಾ?
ಹ್ಮ್
ಆ ಮಗು ಈಗ ಪಿ ಯು ಸಿ ಮಾಡಿದ್ದಾರೆ, ಅವ್ರ ಜೀವನಕ್ಕೆ ಎಷ್ಟೆಲ್ಲ ಬೇಕು.
ಹ್ಮ್ ಹೌದು. ಹ್ಮ್
ಏ ನಾವು ನಾನು ಕೇಳ್ಕೊಳ್ಳೋದು, ನಾನು ಹೇಳೋ ಹೇಳೋದಲ್ಲ, ಕೇಳ್ಕೊಳ್ಳೋದು ಇದೊಂದು ಇದರಲ್ಲಿ ಇಂಥವೆಲ್ಲ ಹಾಕಬೇಡಿ ಅಂತ ಹೇಳಿ.
ಮೇಡಮ್, ಪಾಪ ಅವ್ರ ತಲೆಯಲ್ಲಿ ಇವಾಗ ಏನು ಓಡ್ತಾ ಇರುತ್ತೆ ಅಂತ ಏನು ಓಡ್ತಾ ಇರುತ್ತೆ ಅಂತನೂ ನಾವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ.
ಈ ಸ್ಟ್ರೆಸ್ಸು ಅವ್ರ ಜೀವನ ಪರ್ಯಂತ, it is never gonna get solved.
ಹಾ
ಜೀವನ ಪರ್ಯಂತ ಹಿಂಸೆ ಅವ್ರ ತಲೆಯಲ್ಲಿ ಬರ್ತಾನೆ ಇರುತ್ತೆ.
ಹಾ ಹೌದು.
ಅವ್ರು ಅದನ್ನು ಡೀಲ್ ಮಾಡಬೇಕು.
ಎಸ್.
ನೆಕ್ಸ್ಟ್ ಮುಂದಕ್ಕೇನು, he was a major earning member of the family, ಮುಂದಕ್ಕೇನು ಆ ಥರದ ಸಮಸ್ಯೆಗಳಲ್ಲಿ ಅವರಿದ್ದಾಗ ನಿನಗೆ ಹತ್ತು ಲಕ್ಷ ಕೊಟ್ಟಿಲ್ವಾ, ಮತ್ತೊಂದು ಮಗದೊಂದು ಅಂತ ಏನೇನೋ, ನಾನು ಅವ್ರು ಯಾರಂತ ನನಗೆ ಗೊತ್ತಿಲ್ಲ,
ಹೌದು. ಹ್ಮ್ ಹ್ಮ್
ಒಂದೊಂದು ಕಮೆಂಟ್ಗಳು ನೋಡೋಕ್ಕಾಗಲ್ಲ ಸರ್.
ಕೇಳೋದು ಯಾಕೆ ಈ ಥರದ ವಿಚಾರಗಳನ್ನು ಯಾಕೆ ಮಾತಾಡ್ತಾ ಇದ್ದೀರಾ?
ನಿಜ. ಹ್ಮ್
ಯಾಕಂದರೆ they can get away very easily.
ಹ್ಮ್
ಅವ್ರನ್ನ ಹಿಡಿಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲಿ ಹೋಗಿ ಹಿಡ್ಕೊಂಬರ್ತಾರೆ ಯಾವುದೋ ಒಂದೊಂದು ಕಮೆಂಟ್ ಹೊಡಿಯೋಕ್ಕೂ ನಾ ಏ ನಮ್ಗೆ ಇಷ್ಟ ರೀ, ನಮಗೆ ಬೇಕಾದ ರೀತಿಯಲ್ಲಿ ಹೇಳ್ತೀವಿ ಅಂತ.
ಹೌದು. ಹ್ಮ್ ಹ್ಮ್
ಸ್ವಲ್ಪ ಸಹಾನುಭೂತಿಯನ್ನು ಬೆಳೆಸ್ಕೊಳ್ಳಿ. ಕಮೆಂಟ್ ಹೊಡಿಯೋಕ್ಕೂ ಮುಂಚೆ ಈ ಥರದ ಒಂದು ವಿಚಾರವನ್ನು ನಮ್ಮ ಮನೆ ಜನಕ್ಕೇನೆ ನಾವು ಹೊಡಿತಾ ಇದ್ವಾ, ಈ ಥರ ಅನ್ಲಿಕ್ಕೆ ಸಾಧ್ಯನಾ ಅಂತನಾದ್ರೂ ನಾವು ಅವ್ರು ಯೋಚನೆ ಮಾಡಬೇಕು ಅನ್ಸುತ್ತೆ.
ಹ್ಮ್ ನಿಜ.
ಸರ್, ಕಮೆಂಟ್ ಹಾಕೋದು ಒಂದು ಲೆಕ್ಕ, ಮೆಸೇಜಿಗೆ ಬಂದು ಥ್ರೆಡ್ ಮಾಡ್ತಾರೆ, ನಾನು ಹಾಗೆ ಮಾಡಿಬಿಡ್ತೀನಿ, ಹೀಗೆ ಮಾಡಿಬಿಡ್ತೀನಿ.
ಹ್ಮ್ ಹ್ಮ್
ಈಗ ನಾನು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಂಗೆ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ. ನೀನು ಹಾಗೆ ಒಂದು ಏನಂತಂದರೆ, ಒಂದೇನೋ ಒಂದು ಯಾವುದೋ ಒಂದ್ರ ಬಗ್ಗೆ ಹಾಕಿರ್ತೀವಿ ಪೋಸ್ಟು, ಅದ್ರ ಬಗ್ಗೆ ನೀನು ಹಾಗೆ ಮಾಡಿಬಿಡ್ತೀನಿ, ಹೀಗೆ ಮಾಡಿಬಿಡ್ತೀನಿ, ನಾನು ಆ ಥರ ಮಾಡ್ತೀನಿ, ಕಮೆಂಟ್ ಮಾಡೋದು ಒಂದು ಲೆಕ್ಕ.
ಏನ್ ಸೈಕೋ ಮನಸ್ಥಿತಿನ ಅವ್ರದೆಲ್ಲ ಅಂತ. ಹ್ಮ್ ಹ್ಮ್
ಆದರೆ ಬಂದು ನಮಗೆ ಥ್ರೆಡ್ ಮಾಡ್ತಾರಲ್ಲ, ಅವರು ಮನಸ್ಥಿತಿ ಯಾವ ಥರ ಇರಬೇಡ ನೋಡಿ, ಸತ್ಯತೆ ಅರ್ಥ ಮಾಡ್ಕೊಳ್ಳಲ್ಲ.
ಹ್ಮ್ ನಿಜ ನಿಜ ನಿಜ.
ಇದನ್ನೆಲ್ಲ ನೋಡಿದಾಗ ಏನನ್ಸುತ್ತೆ ಅಂದ್ರೆ, ಈಗಿನ ಜನರೇಷನ್ ಅಲ್ಲಿ ಈ
ಹಾ
ಹೌದು
ಸೋಷಿಯಲ್ ಮೀಡಿಯಾ ಬಂದ್ಮೇಲೆ ಮಾನವೀಯತೆಯ ಸೆಲೆ ಬತ್ತು ಹೋಗಿದೆ ಬತ್ತು ಹೋಗಿದೆ.
ಹ್ಮ್ ತುಂಬಾ ಕಡೆ. ಹೌದು ಹೌದು ಹೌದು. ಹ್ಮ್
ಮತ್ತೆ ರೆಸ್ಪಾನ್ಸಿಬಿಲಿಟಿ ಇರುತ್ತಲ್ವಾ, ನಾಗರಿಕ ರೆಸ್ಪಾನ್ಸಿಬಿಲಿಟಿ ಅಂತ ಏನು ಹೇಳ್ತೀವಿ, ಅದು ಇಲ್ಲ ಯಾರಿಗೂ.
ಹ್ಮ್ ಹ್ಮ್ ಹ್ಮ್
ಯಾರೋ ಏನು ಅವ್ರು ಹೇಳ್ದಂಗೆ ಕರೆಕ್ಟ್, ಅದು ಯಾರೋ ಒಂದು ಒಳ್ಳೇದು ಮಾಡಿದರೆ ಅದು ಹಾಗೆ ಬಂದಿರುತ್ತೆ ಒಂದು ಹತ್ತು ಮೆಸೇಜು, ಆಮೇಲೆ ಕೆಟ್ಟದ್ದು ಯಾರೋ ಮಾಡಿದ್ರೆ ಅದೇ ರೀತಿ ಬಂದಿರುತ್ತೆ.
ಹ್ಮ್
ಆಮೇಲೆ ರಾಷ್ಟ್ರಭಕ್ತರು ಅಂತ ಹಾಕೊಂಡಿರ್ತಾರೆ, ಅದು ನೋವಾಗುವಂಥದ್ದು.
ಹ್ಮ್ ಹೌದು ಹೌದು ಹೌದು
ಹೌದು
ಅಂದರೆ ರಾಷ್ಟ್ರಭಕ್ತಿ ಅಂತ ಏನು,
ಹೌದು.
ಹೌದು ಹೌದು
ದೇಶಭಕ್ತಿ ಅಂದರೆ ಏನು ಅಂತ ಗೊತ್ತಿಲ್ಲದೆ ಇರೋರು.
ಹ್ಮ್
ಮತ್ತೆ ನಾವು ಹೇಳ್ತೀವಿ ಮನುವಿನ ಇವರು ಏನು ಸಂತಾನಗಳು ಇವರು ಅಂತ ನಾನು ಅನ್ಕೊಂಡಿದ್ದಾನೆ, ಆಚೆಗೆ ಹೋಗ್ಬಾರ್ದು ಹೆಣ್ಮಕ್ಳು ಅಂತ ಏನಿದ್ರು ಅವ್ರ ಅದ್ರಲ್ಲಿ ಒಂದಿದೆ ಹಣೆಯಲ್ಲಿ ಕುಂಕುಮ ಇದೆಯಲ್ಲ, ಆ ಥರ ಎಲ್ಲ ಮಾಡಬೇಕಾದ್ರೆ
ಹ್ಮ್ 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 ಹ್ಮ್
ಹೌದು
ಹ್ಮ್
ಪರ್ಸನಲ್ ಆಗಿ ಅಟ್ಯಾಕ್ ಮಾಡೋದಿದೆಯಲ್ಲ, ಅದು ತಪ್ಪು.
ಹ್ಮ್ ತಪ್ಪು.
ನಾನು ಹೇಳೋದು ಭಯೋತ್ಪಾದಕರು ಅವ್ರು ಯಾರೇ ಆಗಿರಲಿ, ಅದರಲ್ಲಿ ಧರ್ಮ ಬೆರೆಸೋದು ತಪ್ಪು.
ಹ್ಮ್ ತಪ್ಪು.
ಭಯೋತ್ಪಾದಕತೆಗೆ ಧರ್ಮ ಇರೋದಿಲ್ಲ,
ಹೌದು.
ಹ್ಮ್ ಹ್ಮ್ ಹ್ಮ್
ಆಯ್ತಾ? ಅದು ಒಂದು ಭಯೋತ್ಪಾದಕತೆ, ಅದು ಕೆಟ್ಟ ಇದಷ್ಟೇ.
ಹ್ಮ್ ಹ್ಮ್
ಅವರನ್ನ ನೀವು ಖಂಡಿಸಿ, ಈ ದೇಶದನ್ನ ಅಂದ್ರೆ ಈ ದೇಶದ ಸರ್ಕಾರಗಳನ್ನ ಪ್ರಶ್ನೆ ಮಾಡಿ.
ಹ್ಮ್
ಯಾಕೆ ನಾವು ಅಂದ್ರೆ ವಿ ಐ ಪಿಗಳು ಇವಾಗ ಫಿಲಮ್ ಸ್ಟಾರ್ಸ್ ಇರ್ಬೋದು, ಮತ್ತೆ ನಮ್ಮ ರಾಜಕಾರಣಿಗಳಿರ್ಬೋದು, ದೊಡ್ಡ ದೊಡ್ಡ ಬಿಸ್ನೆಸ್ ಮನ್ಗಳಿರ್ಬೋದು, ಅವರಿಗೆಲ್ಲ ನೀವು ಪ್ರೊಟೆಕ್ಟ್ ಮಾಡ್ತೀರಾ ಸರ್ಕಾರದಿಂದ, ಅಂದ್ರೆ ನಾವು ಅವರಿಗೆ ಸೆಕ್ಯೂರಿಟಿನ ಕೊಡ್ತೇವೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಆದ್ರೆ ಸಾಮಾನ್ಯ ಮನುಷ್ಯ, ಒಬ್ಬ ಬೀದಿಯಲ್ಲಿ ಮಾರುವ ಮಾರಾಟಗಾರ ಇರ್ಬೋದು, ಬೀದಿಯಲ್ಲಿ ಮಲಗಿರುವಂಥ ಭಿಕ್ಷುಕ ಇರ್ಬೋದು, ಎಷ್ಟೋ ಜನ ನಾವು ನೋಡಿದೀವಲ್ಲ, ರಾತ್ರಿ ರಾತ್ರಿ ಅವರನ್ನು ಹೊಡ್ಕೊಂಡು ಹೊಟ್ಟೋಗಿರ್ತಾರೆ, ಅವರನ್ನ ರಕ್ಷಿಸಕ್ಕೆ ನೀವು ನಾವು ಕೊಡ್ತೇವೆ.
ಹ್ಮ್ ಹ್ಮ್
ಆದರೆ ಸ ಜನಸಾಮಾನ್ಯರ ಜೀವನವನ್ನು ಜೀವನವೂ ಸಹ ಅಷ್ಟೇ ಮುಖ್ಯ ಅನ್ನೋದು ಈ ಸರ್ಕಾರಗಳಿಗೆ ಅರ್ಥ ಆಗಬೇಕು.
ಹ್ಮ್ ನಿಜ.
ಆ ನಿಟ್ಟಿನಲ್ಲಿ ಯೋಚನೆ ಮಾಡುವ ರೀತಿಯಲ್ಲಿ ನಾವು ಸರ್ಕಾರಗಳನ್ನ ಕೇಳೋಣ, ನೊಂದವ್ರನ್ನಲ್ಲ.
ಹ್ಮ್ ಎಸ್.